ವಿಜಯನಗರ ಜಿಲ್ಲೆಯಾದ್ಯಂತ ಶುಕ್ರವಾರ ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬವನ್ನ ಭಕ್ತಿ ಭಾವದಿಂದ ಹಾಗೂ ವಿಜೃಂಭಣೆಯಿಂದ ಆಚರಿಸಿದರು. ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಜನ್ಮದಿನದ ಅಂಗವಾಗಿ ಹೊಸಪೇಟೆ ನಗರದಲ್ಲಿ ಭವ್ಯ ಮೆರವಣಿಗೆ ಜರುಗಿತು. ನಗರದ ಐಎಸ್ಆರ್ ರಸ್ತೆ ಈದ್ಗಾ ಮೈದಾನದಿಂದ ಪ್ರಾರಂಭವಾದ ಮೆರವಣಿಗೆ ರಾಮಾ ಟಾಕೀಸ್, ಉದ್ಯೋಗ ಪೆಟ್ರೋಲ್ ಬಂಕ್, ಪುನೀತ್ ರಾಜ್ಕುಮಾರ್ ವೃತ್ತ, ಬಸ್ ನಿಲ್ದಾಣ, ಮೂರಂಗಡಿ ವೃತ್ತ ಸೇರಿ ಪ್ರಮುಖ ಬೀದಿಗಳ ಮೂಲಕ ಸಾಗಿತು.
ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಲ್ಲ ಮುಸ್ಲಿಂ ಬಾಂಧವರಿಗೆ ಶುಭಾಶಯಗಳು. ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಈ ದಿನ ನಮಗೆ ಈ ಈದ್ ಮಿಲಾದ್ ಹಬ್ಬದ ಒಂದು ಬಂದೋಬಸ್ತ್ ಸಲುವಾಗಿ ಇಲ್ಲಿನ ಮಾನ್ಯ DSP Manjunath sir ನಮ್ಮನ್ನೆಲ್ಲ ಬರಬೇಕು ಅಂತ ಹೇಳಿದರು. ಅವರ ಕರೆಯ ಮೇರೆಗೆ ನಾವೆಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಎಕ್ಸ್ ಪೊಲೀಸ್ ಅಂತೇಳಿ ಈ ದಿನ ಬಂದು ನಮ್ಮ ಸೇವೆಯನ್ನು ಈ ದಿನ ಈ ಪೈಗಂಬರ್ರವರಿಗೆ ನಮ್ಮ ಸೇವೆ ಸಲ್ಲಿಸಿರ್ತೇವೆ. ನಿಮ್ಮ ಸಹಕಾರನೂ ಹಾಗೆ ಇರಬೇಕು. ಇವತ್ತಿಗೂ ನಾವು ಸಾರ್ವಜನಿಕವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ನಮ್ಮ ಬಂದೋಬಸ್ತನ್ನು ನೀಡ್ತೇವೆ ಅಂತ ನಾನು ಈ ಮೂಲಕ ಎಲ್ಲರ ಪರವಾಗಿ ಅಧ್ಯಕ್ಷನಾಗಿ ನುಡಿತಿದ್ದೇನೆ.
ನಿಮ್ಮ ಹೆಸರು?
ಕುಮಾರಸ್ವಾಮಿ ನನ್ನ ಹೆಸರು, ಅಧ್ಯಕ್ಷರು, ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮ ಸಂಘ, ಹೊಸಪೇಟೆ.
ಕೊನೆಗೆ ಮೀರಾಲಂ ಟಾಕೀಸ್ ಬಳಿ ಧಾರ್ಮಿಕ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಶಾಸಕ HR Gaviyappa ಭಾಗವಹಿಸಿ ಮುಸ್ಲಿಂ ಬಾಂಧವರಿಗೆ ಹಬ್ಬದ ಶುಭಾಶಯ ಕೋರಿದರು. ಈ ವೇಳೆ ಮಾತನಾಡಿದ ಅವರು, ನನ್ನ ರಾಜಕೀಯ ಹಾಗೂ ಸಾಮಾಜಿಕ ಬೆಳವಣಿಗೆಯಲ್ಲಿ ಮುಸ್ಲಿಂ ಸಮಾಜದ ಕೊಡುಗೆ ಅಪಾರವಾಗಿದೆ. ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ದೊರಕಿಸುವುದು, ನನಗೆ ಬೆಂಬಲ ನೀಡಿ ಗೆಲ್ಲಿಸುವುದು ಇವೆಲ್ಲವೂ ಈ ಸಮಾಜವೇ ಮಾಡಿದೆ. ಮುಸ್ಲಿಂ ಸಮಾಜದ ಋಣ ನನ್ನ ಮೇಲಿದೆ. ಮುಂದಿನ ದಿನಗಳಲ್ಲಿ ಈ ಸಮಾಜದ ಅಭಿವೃದ್ಧಿಯಲ್ಲಿ ಕೈಜೋಡಿಸುವೆ ಎಂದು ಭರವಸೆ ನೀಡಿದರು.
सरकार की आमद, सरकार की आमद। सुभान अल्लाह। आप देखना, अल्लाह एक वक्त वो भी लाएगा, अल्लाह एक वक्त ऐसा भी लाएगा कि आज ये जो स्टेज देख रहे हैं आप लोग, ऐसा स्टेज मैदान क़यामत में भी सजाया जाएगा। और उस मैदान क़यामत में अल्हम्दुलिल्लाह मेहमान खुसूसी ये 1500 साल मीलाद वाला नबी बना करके लाया जाएगा। अल्हम्दुलिल्लाह हम हश्र तक डालेंगे हम पैदाइश मौला की धूम, हश्र तक डालेंगे हम पैदाइश मौला की धूम, मिसले फारस नज्द के किले गिराते जाएंगे, खाक हो जाएं अदू जलकर मगर हम तो रजा, दम में जब तक दम है जिक्र उनका सुनाते जाएंगे। हज़रात आइए अब आपके सामने बेहतरीन खतीब हज़रत अल्लामा मौलाना हाफिज़ वक़ारी मुफ्ती रोशन ज़मीर साहब को 10 से 15 मिनट के लिए मैं दावत देने जा रहा हूँ।